Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಎಣಿಸ್ತೀನಿ. ಇದು ಸಂಡೇ ಬ್ಲಾಗು. ಯಾಕಂದರೆ ಹೊರಗಡೆ ಹೋಗಿದ್ದು ತರಕಾರಿ Market ಗೆ. ನೋಡ್ಬೋದು, ತರಕಾರಿ ತುಂಬ ಫ್ರೆಶ್ ಇತ್ತು. ನೋಡ್ಬೋದು ನೀವು, ತರಕಾರಿ ತುಂಬ ಫ್ರೆಶ್ ಇತ್ತು. ಅದಕ್ಕೆ ಅಂತೇಳಿ ತರಕಾರಿ ತೊಗೊಳ್ತಾ ಇದ್ವಿ. ಇಲ್ಲಿ ರೋಡ್ ಬದಿಯಲ್ಲಿ ತರಕಾರಿ ಮಾರ್ತಾಯಿದ್ರು, ಅಂದರೆ ನಮ್ಮೂರು ಸೈಡು, ಆಂಧ್ರ ಸೈಡ್ ಅವರು. ಅದಕ್ಕಂತೇಳಿ ಫ್ರೆಶ್ ಇದೆ ಅಂತೇಳಿ ತೊಗೊಳ್ತಾ ಇದ್ದೀವಿ. ನನಗೆ ಮೇನ್ ಬದನೆಕಾಯಿ ಬೇಕಿತ್ತು, ಯಾಕಂದರೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ, ಬದನೆಕಾಯಿ ಎಷ್ಟು ಫ್ರೆಶ್ ಆಗಿದ್ದಾವೆ. ಇಲ್ಲೆಲ್ಲ ನೋಡಿ, ತರಕಾರಿ ಸ್ವಲ್ಪ ಸಣ್ಣದಾಗಿ ಮಾರ್ತಾಯಿದ್ರು. ಇದು ಅವರೆಕಾಯಿ, ಸಾರಿ ಅವರೆಕಾಯಿ. ಅದರಲ್ಲಿ ಬೀಜ ಮಾತ್ರ ಇತ್ತು, ಆದರೆ ಸ್ವಲ್ಪ ಚೆನ್ನಾಗಿರಲಿಲ್ಲ ಅದು, ತುಂಬ ಹುಳ ಎಲ್ಲ ಆಗಿತ್ತು. ಟೊಮೊಟೊ ಮಾತ್ರ ಸಖತ್ತಿತ್ತು. ನೋಡಿ, ಈಗ ನಾನು ಬದನೆಕಾಯಿ ಸಹ ತೊಗೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು ತುಂಬ ಚೆನ್ನಾಗಿತ್ತು. ಈ ಎಂಟು ಬದನೆಕಾಯಿ ಎಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗ್ತದೆ ಅಂತೇಳಿ ನಾನು ಸ್ವಲ್ಪ ಹಾಫ್ ಕೆ ಜಿ ತೊಗೊಂಡೆ. ಹಾಗೂ ಸೊಪ್ಪು ತೊಗೊಂಡೆ. ತುಂಬ ಬಿಸಿಲಿತ್ತು, ಆದರೆ ಪಾಪ ಇವರೆಲ್ಲ ಹೇಗೆ ಇರ್ತಾರೆ ಅಂತಲೂ ಗೊತ್ತಿಲ್ಲ ಪಾಪ. ನೋಡಿ, ಇದು ಇವರ ಫ್ರೆಂಡ್ ಹತ್ರ ತೊಗೊಂಡಿದ್ದು, ಇವರ ಫ್ರೆಂಡು ಮಾರ್ತಾಯಿದ್ರು. ಅದಕ್ಕೆ ಹೋಗಲಿ ಅಂತೇಳಿ ನಾವು ತ ಸಹ ತೊಗೊಂಡಿದ್ದೀವಿ. ಸೊಪ್ಪು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅವರು ಸಹ ಬೇಗ ಹೋಗ್ತಾರೆ ಅಂತೇಳಿಬಿಟ್ಟು ನಾವು ಹಾಗೆ ತೊಗೊಂಡ್ವಿ. ನೋಡಿ, ನಾನು ಈಗ ಮನೆಗೆ ಬಂದ ಮೇಲೆ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸಂಜೆ ಟೈಮಲ್ಲಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೀಗೆ ಮಾಡಿಕೊಂಡ್ರೆ ಸಖತ್ತು ಟೇಸ್ಟ್ ಆಗಿರುತ್ತೆ. ನನಗೆ ಫಸ್ಟ್ ಟೈಮ್ ನೋಡಿದ್ದು, ನಾನು ಮಾಡಿ ಟ್ರೈ ಮಾಡಿದೆ, ನನಗೆ ತುಂಬ ಇಷ್ಟ ಆಯಿತು ಬದನೆಕಾಯಿ ಬಜ್ಜಿ. ನಾನು ಒಂದು ಬಜ್ಜಿ ಮಾಡೋಕ್ಕೋಗಿ ಮೂರು ಥರ ಬಜ್ಜಿ ಮಾಡಿಕೊಂಡೆ. ಮೂರು ಬಜ್ಜಿ ಥರ ಅದು ಸಹ ಚೆನ್ನಾಗಿತ್ತು. ನೋಡಿ, ಒಂದು ಹಾಳಾಗಿದ್ದು ನೋಡಿ. ಸಾಕಿಷ್ಟನ್ನು ಮಾಡ್ತೀನಿ, ಮಕ್ಕಳು ತಿನ್ನಲ್ಲ, ನಾನು ಮತ್ತು ನಮ್ಮವರು ಮಾತ್ರ ತಿನ್ನೋದು, ನಮ್ಮ ಹಸ್ಬೆಂಡು. ನೋಡಿ, ಹಾಗೆ ಒಂದು ಹೊರಗಡೆ ಟೀ ಪುಡಿ ಖಾಲಿ ಹೋಗಿತ್ತು ನಮ್ಮದು. ಇಲ್ಲಿ ಮಂಗಳೂರಲ್ಲಿ ವಾಮಂಜರಲ್ಲಿ ಸಿಗುತ್ತೆ ಇದು. ಅವರು ಸಕಲೇಶ್ಪುರದಿಂದ ತಂದು ಇಲ್ಲಿ ಮನೇಲಿಟ್ಟು ಸ್ವಲ್ಪ ಸ್ವಲ್ಪ ಮಾರ್ತಾರೆ. ಆದರೆ ತುಂಬ ಪ್ಯೂರ್ ಅನ್ ಆದ್ದರಿಂದ ಸ್ವಲ್ಪ ಕಡಿಮೆ ಸಹ ಸಿಗುತ್ತೆ. ರೆಡ್ ಲೇಬಲ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ನಾವು ರೆಡ್ ಲೇಬಲ್ ಇದ್ದರೆ ಅಷ್ಟೊಂದು ಯೂಸ್ ಮಾಡೋಕ್ಕೆ ಹೋಗಲ್ಲ, ನಾನು ಇಷ್ಟ ಆಗಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ನ್ಯಾಚುರಲ್ ಸಿಗೋದು ತುಂಬ ಇಷ್ಟ ಅಲ್ವಾ, ಅದಕ್ಕೆ ಅಂತೇಳಿ ನಾನು ಒಂದು ಎರಡು ಕೆ ಜಿಯಷ್ಟು ತಂದ್ಕೊಂಡೆ. ಇದು ಅರ್ಧ ಕೆ ಜಿ ಪ್ಯಾಕೆಟ್ ಇದಕ್ಕೆ. ನೋಡಿ, ಇದು ಪ್ಯಾಕೆಟು ಅರ್ಧ ಕೆ ಜಿನೇ. ತುಂಬ ಚೆನ್ನಾಗಿರುತ್ತೆ ಚಹಾ ಮಾತ್ರ, ಸಖತ್ತು ಟೇಸ್ಟ್ ಇರುತ್ತೆ. ಇದು ಸ್ವಂತ ಬೆಳೆಸಿದವರಿಗೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತಲ್ಲ ಚಹಾ ಹೇಗೆ ಅನ್ನೋದು ನ್ಯಾಚುರಲ್ ಆಗಿ. ಅದಕ್ಕೆ ಅಂಥೇಳಿ ತೊಗೊಂಡು ಬಂದಿದ್ವಿ. ಹಾಗೆ ಇಲ್ಲಿ ನೋಡಿ, ಮೇಲ್ಗಡೆ ಸ್ವಲ್ಪ ಮುಳ್ಳು ಥರ ಆಗಿತ್ತು ಬದನೆಕಾಯಿ, ಅದನ್ನು ನಾನು ಸ್ವಲ್ಪ ಹಾಗೆ ತೆಗಿತಾ ಇದ್ದೀನಿ. ಚಾಕುವಿಂದ ಮೇಲ್ಗಡೆ ಅದು ಮುಳ್ಳು ಮುಳ್ಳಿದ್ರೆ ಅದು ಏನಾದರೂ ಸ್ವಲ್ಪ ಇರುತ್ತಂತ ಹಾಕುತ್ತಂತೇಳಿ ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಆದಮೇಲೆ ಈಗ ನೀರೆಲ್ಲ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು ನಾವು. ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಳ ಒಳಗಡೆ ಸ್ವಲ್ಪ ಬೇಯಲಿ ಅಂತೇಳ್ಬಿಟ್ಟು ಅಷ್ಟೇ. ನೋಡಿ ಹೀಗೆ ಸ್ವಲ್ಪ ನೋಡಿ ಇದು ಮಾಡಿ. ನೋಡಿ ಸ್ವಲ್ಪ ಇದು ಹುಳ ಆಗಿದೆ, ಇದು ಬೇಡ. ಹೀಗೆ ನೋಡಿದ್ರೆ ಗೊತ್ತಾಗೋದಿಲ್ಲ, ಅಂದರೆ ನಾವು ಹಾಗೆ ಬೇಯಿಸಿದ್ರೆ ಚೆನ್ನಾಗಿ ಗೊತ್ತಿರಲ್ಲ. ಈ ಥರ ಕಟ್ ಮಾಡಿಬಿಟ್ಟು ಒಳಗಡೆ ಚೆನ್ನಾಗಿರುತ್ತೆ ಅಂತ ಗೊತ್ತಾಗ್ತದಲ್ಲ, ಯಾಕಂದರೆ ಮಕ್ಕಳು ಒಂದು ವೇಳೆ ತಿನ್ನೋದಿದ್ದರೆ ಈ ರೀತಿ ನೋಡಿ ಕಟ್ ಮಾಡಿ ಹಾಕ್ಕೊಳ್ಳಿ. ನೋಡಿ ಅಷ್ಟೆಲ್ಲ ಚೆನ್ನಾಗಿದೆ. ಈಗ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ ಈಗ ನೀರು ಬಿಸಿ ಆಗಲಿಕ್ಕಿದೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಯಾಕಂದರೆ ಉಪ್ಪು ಹಾಕೋದ್ರಿಂದ ಒಳ್ಳೆಯ ಚೆನ್ನಾಗಿ ಬೇಯ್ತದೆ. ಉಪ್ಪು ಹಾಕಿಲ್ಲ ಅಂದರೆ ಸ್ವಲ್ಪ ಒಂಥರ ಕಹಿ ಕಹಿ ಅನ್ನುತ್ತೆ, ಕರ್ಲಕಾಯಿ ಅಂತಾರೆ ಹೆಸರಿಗೆ, ಕಹಿ ಕಹಿ ಆಗುತ್ತೆ, ಚೆನ್ನಾಗಿ ಟೇಸ್ಟು ಬರಲ್ಲ ಅಂತೇಳಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೋಡಿ ಈಗ ಹಿಟ್ಟು ಕಲಸಿಟ್ಟಿಟ್ಕೊಳ್ಳವ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಜರಡಿ ಇಟ್ಕೊಂಡಿದ್ದೆ ಕಡಲೆ ಹಿಟ್ಟನ್ನು. ಮತ್ತೊಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ನಿಮಗೆ ಎಷ್ಟು ಜನ ಆಗ್ತದೋ, ಎಷ್ಟು ನೀವೆಷ್ಟು ಬದನೆಕಾಯಿ ತೊಗೊಂಡು ಮಾಡ್ತೀರೋ ಅಷ್ಟು ಸ್ವಲ್ಪ ತಿಕ್ಕಾಗಿ ಕಲಿಸ್ಕೊಳ್ಬೇಕು. ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ ನಾನು, ಹಾಗೂ ಹಾಫ್ ಸ್ಪೂನ್ ಅಡುಗೆ ಸೋಡಾ ಹಾಗೂ ಒಂದು ಸ್ಪೂನಷ್ಟು ಜೀರಾ. ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೇನೆ ನಾನು ನೀಟಾಗಿ. ಈಗ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದನ್ನು ಕಲಿಸ್ಕೊಳ್ಬೇಕು, ಉಂಡೆ ರೀತಿ ಇಲ್ಲದ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ತುಂಬ ಸ್ವಲ್ಪ ದಪ್ಪಗೆ ಇರಬೇಕು, ತೆಳುವಾದರೆ ಚೆನ್ನಾಗಿರಲ್ಲ. ಏನಕ್ಕಂದರೆ ಹಿಟ್ಟು ಅದು ಚೆನ್ನಾಗಿ ಹಿಡ್ಕೊಳಲ್ಲ, ಸ್ವಲ್ಪ ದಪ್ಪ ಇದ್ದರೆ ಬಜ್ಜಿ ಸಹ ತುಂಬ ಚೆನ್ನಾಗಿರ್ತವೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನು ಕೈಯಿಂದ ಈ ರೀತಿ ಉಂಡೆ ಎಲ್ಲ ಇಲ್ಲದ ರೀತಿ ಚೆನ್ನಾಗಿ ಕಲಿಸ್ಕೊಂಡೆ. ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕು. ನೋಡಿ ಇದು ಆಲ್ರೆಡಿ ಈಗ ಬೇಯ್ದಿದೆ. ಇದನ್ನು ಈಗ ತಣ್ಣ ಮಾಡಲಿಕ್ಕೆ ಎತ್ತಿಟ್ಟುಕೊಳ್ಳವ. ನೋಡಿ ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೊಳ್ಳವ, ಇಲ್ಲಾಂದರೆ ಸ್ವಲ್ಪ ಬಿಸಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು. ಏಯ್ಟಿ ಪರ್ಸೆಂಟಷ್ಟು ಬೇಯಬೇಕಿದು, ಇನ್ನು ಟ್ವೆಂಟಿ ಪರ್ಸೆಂಟಷ್ಟು ಎಣ್ಣೆಯಲ್ಲಿ ಬೇಯ್ತದಲ್ಲ ಅಂತೇಳಿ. ನೋಡಿ ನಾನು ಈಗ ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಮೂರು ರಕಮಾದ ಬಜ್ಜಿ ಮಾಡ್ಕೊಳ್ತೀನಿ, ಟೊಮೊಟೊ ಮತ್ತು ಮೆಣಸು ಮತ್ತು ಬದನೆಕಾಯಿ. ಮೆಣಸು ನನ್ನ ಮಕ್ಕಳಿಗೆ ಇಷ್ಟ. ನೋಡಿ ಎಣ್ಣೆ ಕಾದಿದ್ದೆಲ್ಲ ಸ್ವಲ್ಪ ಬಿಟ್ಟು ನೋಡ್ಕೊಳ್ಳವ. ನೋಡಿ ಈಗ ಎಣ್ಣೆ ಕಾದಿದೆ.
ಈಗ ಒಂದು ಮೇಲೊಂದು ನಿಧಾನಕ್ಕೆ ಬಿಟ್ಕೊಳ್ಳಿ. ಈ ರೀತಿ ಮಾಡಿದ್ರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಂಜೆ ಟೀ ಒಂದಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ಇಲ್ಲ ನಾವು ಊಟಕ್ಕೆ ಸಹ ಮಾಡ್ತೀವಿ ಅಂದರೆ ಊಟಕ್ಕೆ ಹಾಕಿ ಸಹ ಮಾಡ್ಬೋದು. ಬದನೆಕಾಯಿ ಚೆನ್ನಾಗಿ ಕೈಯಿಂದನೇ ಮ್ಯಾಶ್ ಮಾಡಿಬಿಟ್ಟು ಒಂದು ಬೆಳ್ಳುಳ್ಳಿ ಸ್ವಲ್ಪ ಉಪ್ಪು ಖಾರ ಹಾಕಿ ಚಟ್ನಿ ರೀತಿ ಮಾಡಿ ತಿಂದರೆ ಬಜ್ಜಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಸಖತ್ತು ಟೇಸ್ಟ್ ಕೊಡುತ್ತೆ. ನೋಡಿ ಸ್ವಲ್ಪ ಈಗ ನಿಮಗೆ ಒಂದು ವೇಳೆ ಅದು ಹೇಳಲ್ಲ ಅಂದರೆ ಸ್ವಲ್ಪ ಈ ರೀತಿ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡ್ರೆ ತಾನಾಗಿ ಎದ್ದು ಬರುತ್ತೆ. ತುಂಬ ಘಮ ಘಮ ವಾಸನೆ ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ ಬದನೆಕಾಯಿಯಿಂದ. ನೋಡ್ಬೋದು. ಈಗ ನೀವು ನನ್ ನಮಗೆ ಬೇಡ ಈ ರೀತಿ ಬದನೆಕಾಯಿ ಬಿಟ್ಕೊಳ್ಳಲ್ಲ ಅಂದರೆ ನೀವು ಹೋಳು ರೀತಿ ಸಹ ಮಾಡಿ ಹಾಕ್ಬೋದು. ಚಿಕ್ಕ ಚಿಕ್ಕ ಪೀಸು ಹೋಳು ರೀತಿ ಮಾಡಿಕೊಂಡು. ನಾವು ಇದು ಹೆಣ್ಣು ಬದನೆಕಾಯಿ ತಿಂತೀವಲ್ವ, ಆ ರೀತಿ ಬದನೆಕಾಯಿ ಥರ ಕಾಣ್ತಾ ಇತ್ತಷ್ಟೆ. ನೋಡಿ ಈಗ ಚೆನ್ನಾಗಿ ಬ್ರೌನ್ ಕಲರ್ ರೀತಿ ಆಗಿದೆ. ಈಗ ಸೈಡಲ್ಲಿ ಎತ್ತಿಟ್ಕೊಳ್ಳುವ. ನೋಡ್ಬೋದು, ಈಗ ಸೈಡಲ್ಲಿ ಎತ್ತಿಟ್ಕೊಂಡು ನಾನು. ಈಗ ಮತ್ತೆ ಇನ್ನೂ ಸ್ವಲ್ಪ ಉಳಿದಿತ್ತು, ಅದನ್ನು ಸಹ ಬಿಟ್ಟುಕೊಳ್ತೇನೆ. ಇದು ಟೊಮೊಟೊದು, ಟೊಮೊಟೊ ಸಹ ಹಾಕ್ಕೊಳ್ಳವ ಈಗಲೇ. ಟೊಮೆಟೊ ಸ್ವಲ್ಪ ಜಾಗ್ರತೆ ಮಾಡಿ, ಇಲ್ಲಾಂದರೆ ಎಣ್ಣೆಯಲ್ಲಿ ಟಾಪ್ ಟುಪ್ ಅಂತ ಸಿಡ್ತಾ ಇರುತ್ತೆ ಎಣ್ಣೆ. ಜಾಗ್ರತೆ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಬಿಡಬೇಕಾದ್ರೆ. ಅದಕ್ಕೆ ಸ್ವಲ್ಪ ತಿಕ್ಕಾಗಿ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಹಿಟ್ಟನ್ನು ತಿಕ್ಕಾಗಿ ಕಲಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಎಣ್ಣೆ ತಾಗ್ತದೆ ಅಂತ ಹೇಳ್ಬಿಟ್ಟು ಮೇಲುಗಡೆ ಸ್ವಲ್ಪ ಈ ರೀತಿ ಹಾಕ್ಕೊಳ್ತಾ ಇದ್ದೆ. ನಿಮಗೆ ಗೊತ್ತುಂಟಲ್ಲ, ಬಿಸಿ ಎಣ್ಣೆಯಲ್ಲಿ ನೀರು ತಂದು ಹಾಕಿದ್ರೆ ಎಷ್ಟು ಎಷ್ಟು ಇದಾಗ್ತದಂತ. ನೋಡಿ ಇದು ಸಹ ಈಗ ರೆಡಿಯಾಗಿದೆ. ಈಗ ಮೆಣಸಿನ್ಕಾಯಿ ಬಜ್ಜಿ ಬಿಟ್ಕೊಳ್ಳವ. ನೀವು ಮೆಣಸಿನ್ಕಾಯಿ ಬಜ್ಜಿ ಒಳಗಡೆ ಸ್ವಲ್ಪ ಜೀರಾ ಮತ್ತು ಉಪ್ಪು ಹಾಕಿ ಕುಟ್ಟಿಬಿಟ್ಟು ಅದು ಮಧ್ಯದಲ್ಲಿ ಇಟ್ಟು ಹಾಕ್ಬೋದು. ಬಜ್ಜಿ ತುಂಬ ಚೆನ್ನಾಗಿರುತ್ತೆ ಅದು ಸಹ. ನಾನು ಅದು ಹಾಕಿದ್ದೀನಿ ಆಲ್ರೆಡಿ, ಬೇಡ ಅಂತೇಳಿ ಈ ರೀತಿ ಸುಮ್ಮನೆ ಸಿಂಪಲಾಗಿ ಬಿಟ್ಕೊಳ್ತಾ ಇದ್ದೀನಿ. ಇದು ಮಕ್ಕಳಿಗೆ, ಮಕ್ಕಳು ಒಂದು ವೇಳೆ ಬದನೆಕಾಯಿ ಬಜ್ಜಿ ತಿನ್ನಲ್ಲ ಅಂದರೆ ಇದಾದರೂ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಸ್ವಲ್ಪ ಸೈಡಲ್ಲಿ ಮಾಡಿಕೊಂಡೆ. ಸಾಂಬಾರು ರೈಸು ಒಂದಿಗೆ ತುಂಬ ಚೆನ್ನಾಗ್ತದೆ ಬಜ್ಜಿ, ಬದನೆಕಾಯಿದು ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ ಇದು ಸಹ ಈಗ ರೆಡಿ ಆಯಿತು. ಈಗ ಎತ್ತಿಟ್ಕೊಳ್ಳವ.
ಅಮ್ಮ, ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಬಜ್ಜಿ,
ಏನು ಬಜ್ಜಿ? ಏನು ಬಜ್ಜಿ?
ಬದನೆಕಾಯಿ
ಬದನೆಕಾಯಿಯ?
ಸ್ಪೆಷಲ್ ನಿಮಗೆ, ನಿಮ್ಮ ಜನಕ್ಕಾಗೆ.
ಯಾರಿಗೆ ಸ್ಪೆಷಲ್? thank you. ಬ್ಯಾಡ್.
ಯಾಕೆ ನೀನು ತಿನ್ನಲ್ಲ? ಏನು
ನೀನು ಜನಕ ಅಂದೆ, ನಂಗೆ ಬೇಡ ಅಂದೆ.
ಜನಕ್ಕೆ ಬೇಡ.
ಏನು ಫಸ್ಟಿಗೆ ನನಗೆ ಹೇಳಿದ್ದು ನೆಕ್ಸ್ಟ್ ತೋರ್ಸು.
ಇಲ್ಲಿದೆ ನೋಡು, ಇಲ್ಲಿಗ
ನೋಡಿ ಫ್ರೆಂಡ್ಸ್, ನಾನು ನನ್ನಮ್ಮ ಬಜ್ಜಿ ಮಾಡಿದ್ದಾಳೆ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ. ಇದು
ಟೊಮೊಟೊ ನಿಮಗೆ, ಟೊಮೊಟೊ ಬೇಡ.
ನೋಡಿ ಟೊಮೊಟೊ, ಇದು ಇದು ಸಹ ಟೊಮೊಟೊ. ನಾನು ಬದನೆಕಾಯಿ ಬೇಡ ಅಂದಿದ್ದ, ಅದಕ್ಕೆ ಟೊಮೊಟೊ ಟೊಮೊಟೊ ಕೊಡು ಅಂದೆ.
ಹ್ಞೂ, ಇದ್ರ ಇಷ್ಟ ಆಯ್ತಾ? ನಿನ್ನೆ ನಾನು ಒಂದು ವೀಡಿಯೋ ಹಾಕಿದ್ದೆ ಫ್ರೆಂಡ್ಸ್, ನೀವು ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ತುಂಬ ತುಂಬ ಅಂದರೆ thanks. ಎಷ್ಟು thanks ಹೇಳಿದ್ರು ಸಾಲದು ನಿಜವಾಗ್ಲೂ ಅಂದ್ರೆ ಸಹ. ಒಂದು ವೀಡಿಯೋ ಕಡಿಮೆ ವ್ಯೂವರ್ಸ್ ಹೋಗ್ತಾಯಿತ್ತು ನಿನ್ನೆ ಅಂತ ನನಗೆ ತುಂಬ ಖುಷಿ ಆಯಿತು. ನಾನು ಏರ್ ಪ್ಯಾಕ್ ಹಾಕಿದ್ದಲ್ವ, ಅದಕ್ಕೆ ತುಂಬ ಜನ ನೋಡಿದ್ದಾರೆ, ಸಪೋರ್ಟ್ ಮಾಡಿ ತುಂಬ ತುಂಬ thank you so much. ಈಗ ಬದನೆಕಾಯಿ ನಾನು ನೋಡಿ ಸೈಡಲ್ಲಿ ಇಟ್ಕೊಂಡೆ, ಸ್ವಲ್ಪ ಒಳಗಡೆ ಸಹ ತುಂಬ ಸ್ಮೂತಾಗಿ ಬೆಂದಿದೆ. ಆಲ್ರೆಡಿ ನಾವು ಬೇಯಿಸಿದ್ದೀವಲ್ವ, ಇನ್ನು ಟ್ವೆಂಟಿ ಪರ್ಸೆಂಟ್ ತುಂಬ ಚೆನ್ನಾಗಿ ಬೆಂದಿದೆ ಎಣ್ಣೆಯಲ್ಲಿ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಈರುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಕರುಮ್ ಕುರುಮಿಯಾಗಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿತ್ತು. ನೀವು ನಿಜವಾಗ್ಲೂ ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮರೆಯೋದು ಮರಿಬೇಡಿ. Thank ಸಾರಿ. ಹಾಗೆ ಕಾಮೆಂಟ್ ಮಾಡಿ ಹೇಗಾಗಿದೆ ಅಂತ. ಮತ್ತೆ ನೆಕ್ಸ್ಟು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಹೇಳಿ ಫ್ರೆಂಡ್ಸ್. ಆದಷ್ಟು ಬೇಗ ಒಳ್ಳೆ ವೀಡಿಯೋನೇ ಟ್ರೈ ಮಾಡ್ತೀನಿ ನಾನು. ನೋಡಿ ಈ ರೀತಿ ಸಂಜೆ ಟೈಮಲ್ಲಿ ಚಹಾ ಒಂದು ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ. ನೋಡಿ ಟೊಮೊಟೊ ಟೊಮೊಟೊ ಸಹ ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಬದನೆಕಾಯಿ ಬಜ್ಜಿ ಅಂತೂ ಸಖತ್ತು ಇಷ್ಟ ಆಯಿತು. ನೀವು ಸಹ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಮೇಲ್ಗಡೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಈ ರೀತಿ ಮಾಡೋದು. ಬದನೆಕಾಯಿ ಯಾರಿಗೆಲ್ಲ ಇಷ್ಟಪಡಲ್ಲ, ಈ ರೀತಿ ಇಷ್ಟಪಟ್ಟು ಮಾಡ್ಕೊಳ್ಳಿ, ತಿನ್ನಿ. Thank you so much.